ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಓಂ ಶನೇಶ್ವರಾಯ ನಮಃ. ನೀಲಾಂಜನ ಸಮಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಮನುಷ್ಯನ ಜೀವನದಲ್ಲಿ ಬಹಳ ಸಂಕಟಗಳು ಬರುತ್ತೆ. ಮಾಡದೇ ಇರುವಂಥ ತಪ್ಪುಗಳಿಗೆ ಕಾರಾಗೃಹ, ಜೈಲಿಗೆ ಹೋಗುವಂಥದ್ದು ಬರುತ್ತೆ. ಏನೋ ಒಂದು ಗೊತ್ತಿಲ್ಲದೆ ತಪ್ಪು ಮಾಡಿ ಬಹಳ ಶಿಕ್ಷೆ ಅನುಭವಿಸೋವಂಥದ್ದು ಬರುತ್ತೆ. ಮತ್ತು ಮನೆಗೆ ಯಾವಾಗಲೂ ದರಿದ್ರತೆ, ಸಂಕಟಗಳು, ಯಾರು ಏನು ಒಂದು ಕೆಲಸ ಮಾಡಿದ್ರು ಅದರಲ್ಲಿ ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದು ಆಗಲ್ಲ. ದೇಹದಲ್ಲಿ ಏನೋ ಒಂಥರ ಕಾಯಿಲೆ, ಜಾಸ್ತಿಯಾಗಿ ಕಾಲಿಗೆ ಏಟು ಬಿಡುವಂಥದ್ದು, ಕಾಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು, ಕಾಲನ್ನೇ ತೆಗೆದಾಕುವಂಥದ್ದು, ಕಾಲಿನ ಬೆಳ್ಳಿಗೆ ತೊಂದರೆ ಆಗುವಂಥದ್ದು, ಇಂಥದ್ದೆಲ್ಲ ವಿಚಾರಗಳು ಇರುತ್ತೆ. ಆಕ್ಸಿಡೆಂಟ್ಗಳು, ಇದೆಲ್ಲದಕ್ಕೂ ಕೂಡ ಒಂದು ಪರಿಹಾರ ಇದೆ. ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ, ಅನುಕೂಲ, ಈ ಥರದ್ದು ಅಪಮೃತ್ಯುಗಳು, ಅಪಸಂಕಟಗಳು ಎಲ್ಲ ಕ್ಲಿಯರ್ ಆಗಬೇಕು ಅಂದರೆ ಶನೇಶ್ವರನ ಜಪ, ಶನಿ ಮಹಾತ್ಮನ ಆ ಒಂದು ಜಪ ಮಾಡೋದ್ರಿಂದ ಎಲ್ಲ ಒಂದು ಥರದ ಐಶ್ವರ್ಯ, ಆರೋಗ್ಯ, ಅನುಕೂಲ ಮತ್ತು ವಿಶೇಷವಾಗಿರ್ತಕ್ಕಂಥ ಜಯ, ಯಶಸ್ಸು ಎಲ್ಲವೂ ಸಿಗುತ್ತೆ. ಈ ಜಪವನ್ನು ಶನಿವಾರದ ದಿನ ಸಾಯಂಕಾಲ ಮಾಡುವಂತಹ ಅದ್ಭುತವಾಗಿರ್ತಕ್ಕಂಥ ಜಪ. 1008 ಸಲ ಈ ಜಪವನ್ನು ಮಾಡಬೇಕು. ಕರೆಕ್ಟಾಗಿ ತಿಳ್ಕೊಳ್ಳಿ. ಒಂದೊಂದು ಗ್ರಹಕ್ಕೂ ಒಂದೊಂದು ಹೇಳಿರ್ತೀನಿ ಪರಿಹಾರ. ಆ ಪರಿಹಾರ ನೋಡ್ಕೊಂಡು ಕರೆಕ್ಟಾಗಿ ಮಾಡಿ. ಒಂದು ವಿಡಿಯೋ ನೋಡಿಬಿಟ್ಟು ಗುರುಗಳೇ ಅದನ್ನೇ ಮತ್ತೆ ಎಲ್ಲ ಗ್ರಹಕ್ಕೂ ಮಾಡ್ಕೊಂಡು ಹೋದೆ ಅಂದರೆ ಅದು ತಪ್ಪಾಗುತ್ತೆ. ಆ ಗ್ರಹಕ್ಕೆ ಆ ಪರಿಹಾರ ಕರೆಕ್ಟಾಗಿರುತ್ತೆ. ಶನಿ ಗ್ರಹಕ್ಕೆ ಶನಿವಾರದ ದಿನ ಸಾಯಂಕಾಲ, ಶನಿವಾರ ದಿನನೇ ಮಾಡಬೇಕಿದು, ಬೇರೆ ದಿನದಲ್ಲಿ ಮಾಡೋಂಗಿಲ್ಲ. ಶನಿವಾರದ ದಿನ ಸಾಯಂಕಾಲ ಕೂತ್ಕೊಂಡು 1008 ಸಲ ಕೈಯಲ್ಲಿ ಎಳ್ಳನ್ನು ಇಟ್ಕೊಳ್ಳಿ. ಕಪ್ಪೆಳ್ಳಾಗಿರ್ಬೋದು, ಬಿಳಿ ಎಳ್ಳಾಗಿರ್ಬೋದು, ಇಟ್ಕೊಳ್ಳಿ. ಇಟ್ಕೊಂಡು ಜಪವನ್ನು ಮಾಡಿ ಕೊನೆಗೆ ಆ ಎಳ್ಳನ್ನು ಒಂದು ಕಪ್ಪು ವಸ್ತ್ರದಲ್ಲಿ ಹಾಕಿ ಗಂಟು ಕಟ್ಟಿಬಿಟ್ಟು ಎಳ್ಳೆಣ್ಣೆಯಲ್ಲಿ ಅದ್ದಿ ಆ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ, ಶನಿಮಹಾತ್ಮನ ದೇವಸ್ಥಾನದ ಎದುರುಗಡೆ, ಎಲ್ಲ ದೇವಸ್ಥಾನದ ಎದುರುಗಡೆನೂ ಒಂದು ಅಗ್ನಿಕುಂಡ ಉರಿತಾ ಇರುತ್ತೆ, ಎಳ್ಳು ಬತ್ತಿ ಹಾಕುವಂಥದ್ದು, ಅದರಲ್ಲಿ ಹಾಕ್ಬಿಡಿ. ಈ ಎಲ್ಲ ದೋಷಗಳು, ಮನೆಯಲ್ಲಿ ಇರುವಂಥ ತೊಂದರೆಗಳು, ಸಂಕಟಗಳು ಎಲ್ಲದರಿಂದನೂ ಮುಕ್ತಿ ಸಿಗುತ್ತೆ ನಿಮಗೆ. ಬಹಳ ಅಭಿವೃದ್ಧಿ ಅನುಕೂಲಗಳು ಸಿಗುತ್ತೆ. ವಿಶೇಷವಾಗಿ 7.5 ಇರೋರಿಗೆ, 5.5 ಇರೋರಿಗೆ, 3.5 ಇರೋರಿಗೆ ಎಲ್ಲರಿಗೂ ಶನಿಯ ಒಂದು ಕ್ರೂರ ದೃಷ್ಟಿ ಕ್ರೂರತ್ವ ಇರೋ ಕಡೆ ಎಲ್ಲ ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲಗಳಾಗುವಂಥದ್ದು. ಈ ಶನೇಶ್ವರನ ಜಪವನ್ನು ಹೆಂಗೆ ಮಾಡಬೇಕು ಅಂತ ಹೇಳಿದ್ರೆ, ಓಂ ನೀಲಾಂಜನ ಶನೇಶ್ಚರಾಯ ನಮೋ ನಮಃ ಅಂತಕ್ಕಂಥ ಮಂತ್ರ ಹೇಳಿ, ಆ ಮೂಲ ಮಂತ್ರ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಶನೇಶ್ಚರಾಯ ನಮೋ ನಮಃ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಶನೇಶ್ಚರಾಯ ನಮೋ ನಮಃ. ಮಂಗಳನ ಜಪಕ್ಕೆ ಚಿಕ್ಕ ಕಾ ಬರುತ್ತೆ, ಶನೇಶ್ವರನ ದೊಡ್ಡ ಜಪಕ್ಕೆ ದೊಡ್ಡ ಕಾ ಬರುತ್ತೆ. ಕ್ರಾಮ್ ಅಂತ ಹೇಳಬೇಕು. ಕ್ರಾಂ ಕ್ರೀಂ ಕ್ರೌಂ ಸಹ ಶನೇಶ್ವರಾಯ ನಮಃ. 1008 ಜಪ ಶನಿವಾರದ ದಿನ ಸಾಯಂಕಾಲ ಎಳ್ಳನ್ನು ಇಟ್ಕೊಳ್ಳಿ. ಆನಂತರ ದೇವಸ್ಥಾನಕ್ಕೆ ಹೋಗಿ ಆ ಎಳ್ಳು ಇರುವಂತಹ ಒಂದು ಗಂಟನ್ನು ಆ ಒಂದು ಅಗ್ನಿಕುಂಡಕ್ಕೆ ಹಾಕಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರವನ್ನು ಮಾಡ್ಕೊಂಡ್ಬನ್ನಿ. ನಿಮ್ಮ ಎಲ್ಲ ಕಷ್ಟಗಳು ಆ ಎಳ್ಳು ಬತ್ತಿ ಹೆಂಗೆ ಸುಟ್ಟು ಬೂದಿ ಆಗುತ್ತೋ ಆ ಥರ ಬೂದಿ ಆಗೋಗುತ್ತೆ. ಒಳ್ಳೆಯ ಒಂದು ಅನುಗ್ರಹ ಅಭಿವೃದ್ಧಿಯನ್ನು ಶನೀಶ್ವರ ದಯಪಾಲಿಸ್ತಾನೆ. ಶನಿ ಪ್ಲಸ್ ಈಶ್ವರ, ಈಶ್ವರನ ಅಂಶ ಆಗಿರತಕ್ಕಂಥ ಶನೀಶ್ವರ ಎಲ್ಲವನ್ನೂ ನಿಮಗೆ ಅನುಕೂಲ ಮಾಡಿಕೊಡುವಂತಹ ಗ್ರಹವಾಗಿರುತ್ತೆ. ಆದ್ದರಿಂದ ಶನೇಶ್ವರ ಗ್ರಹನನ್ನು ನಾನು ಹೇಳ್ದಂಗೆ ಪೂಜೆ ಮಾಡಿ ಅನುಕೂಲವನ್ನು ಪಡ್ಕೊಳ್ಳಿ. ನಮಸ್ಕಾರ.